ಅದೇ ಮುಚ್ಚಿಮಾರಿ ಯಾಕೆ ಮಾತಾಡ್ಬೇಕು ಮಗನೇ ಅಲ್ವಾ ಸಾಂಗ್ ಕೇಳಿಸ್ಬೇಕಾ ಒಂದು ಸಾಂಗ್ ತಂದು ಕೇಳಿಸಿದ್ರು ಕೇಳಿಸ್ದಾಗ ಸುಮ್ಮನೆ ಅಂದರೆ ಸಮನಾಗ ಒಂದು ಇನ್ನೂ ಆರು ಏಳು ಪಿಕ್ಚರ್ ಸಾಂಗ್ ಆಡ ಆಡೋದಿದೆ ಬಟ್ ಇವ್ರು ಕೇಳಿಸಿದ್ರೆ ನನಗೊಂದು ಮೂರು ತಿಂಗಳಿಂದ ಟೂ ಮಂತ್ಸ್ ತ್ರೀ ಮಂತ್ಸ್ ಬ್ಯಾಕ್ ಏನೋ ಕೇಳಿಸಿದ್ರು ಬಟ್ ನನಗೆ ಟೈಮ್ ಇರಲಿಲ್ಲ ಟೈಮ್ ಇರಲಿಲ್ಲ ಕೂಡ ಸೊ ಅದರಿಂದ ನಾನು ಮಾಡಿದೆ ಫಸ್ಟ್ ಸಾಂಗ್ ಕೇಳಿದೆ ತುಂಬ ಚೆನ್ನಾಗಿದೆ ಮರಯ ನನ್ನ ಕೈಲಿ ಯಾಕೆ ಆಡಿಸ್ತೀರಿ ದೊಡ್ಡ ದೊಡ್ಡ ಸಿಂಗರ್ ಅವರು ಇಂಡಿಯಾದಲ್ಲಿ ಒಳ್ಳೆ ಹಿಟ್ಟಾಗುತ್ತೆ ಈ ಸಾಂಗ್ ಹಂಡ್ರೆಡ್ ಪರ್ಸೆಂಟ್ ಹಿಟ್ಟಾಗುತ್ತೆ ಸಾಹಿತ್ಯ ತುಂಬ ಚೆನ್ನಾಗಿದೆ ಅವ್ರಿಗೆಲ್ಲ ಆಡಿಸ್ಬಿಡಿದ್ದೆ ನಾನು ಯಾರಕ್ಕೆಲ್ಲ ಆಡಿಸಿ ಶಂಕರ್ ಸರ್ ಇದಾರೆ ಮತ್ತು ಇಲ್ಲಾಂದ್ರೆ ಸುಮಾರು ಜನ ಇದ್ದಾರೆ ದೊಡ್ಡ ದೊಡ್ಡ ಸಿಂಗರ್ಗಳಿದ್ದಾರೆ ಲೆಜೆಂಡ್ರಿ ಸಿಂಗರ್ಗಳು ಅವ್ರು ಆಡಿಸಿ ನಾನು ಬೇಡ ಆಮೇಲೆ ನನ್ನ ನಂಬ್ಕೊಳ್ಳೋ ಬೇಡ ನಾನು ಕಳ್ಳ ಟಕ್ಕ ಬಿಟ್ರೆ ಸಿಕ್ಕ ನಾನು ಆ ಥರದ್ದು ನನ್ನ ಬಿಟ್ಬಿಡಿ ನೀವು ಅಂತ ಆದರೆ ಅವ್ರು ಬಿಡ್ಲಿಲ್ಲ ನಾನು ಫಾಲೋ ಮಾಡಿ ಫಾಲೋ ಮಾಡಿ ಸಿಕ್ಕಾಬಿಟ್ಟು ಇದು ಮಾಡಿದ್ರು ಮತ್ತು ನಂಗೆ ಮತ್ತೆ ಸಾಂಗ್ ಕೇಳಿಸಿದ್ರು ಮತ್ತು ನಮ್ಮ ಚಂದ್ರು ಇಟ್ಕಂಡ್ರು ಸೊ ಏನೇನೋ ಮಾಡಿ ಟ್ರೈ ಮಾಡಿ ಬಂದರು ಬಟ್ ಸಾಂಗ್ ತುಂಬ ಚೆನ್ನಾಗಿತ್ತು ನನಗೆ ನನಗೆ ಒಂದು ಏಳೆಂಟು ಸಿನಿಮಾ ಸಾಂಗ್ಗಳು ಕಳಿಸಿದ್ರು ಹಾಡೋಕ್ಕೆ ಅಂತ ಬಟ್ ನಾನು ಹೇಳಿದೆ ಇದು ಈ ಸಾಂಗ್ ಆಡೋ ನಮಗೆ ಇದು ಚೆನ್ನಾಗಿದೆ ಆಮೇಲೆ ಏನಪ್ಪ ಅಂದರೆ ನನಗೆ ಎಲ್ಲ ಕಂಪ್ನಿಯವರು ಈಗ ಆನಂದ ಕಂಪ್ನಿ ಆಗಲಿ ಆನಂದಾಡಿ ಆಗಲಿ ನಮ್ಮ ಪಚ್ಚಿಯವರು ಏ ಟು ಮ್ಯೂಸಿಕ್ ಆಗಲಿ ಎಲ್ಲ ಅಣ್ಣ ಸಾಂಗ್ ಆಡಿ ಅಣ್ಣ ಎಲ್ಲ ಸಾಂಗ್ಗಳು ಆಡಬೇಡಿ ಅಂತಾರೆ ಪರ್ಟಿಕ್ಯುಲರ್ ವಿಷಯಗಿರಿ ಇರೋ ಆಡಿ ಸುಮ್ಮ ಸುಮ್ಮನೆ ಸುಮ್ ಸುಮ್ಮನೆ ಎಲ್ಲ ಸಾಂಗ್ಗಳು ಆಡಕ್ಕೆ ಹೋಗ್ಬೇಡಿ ಯಾಕಂದರೆ ವ್ಯಾ ಸಾಹಿತ್ಯ ನಿಮ್ಗೆ ಗೊತ್ತೇ ಇದೆ ವ್ಯಾಲಿಸು ಅಂತ ನಾನು ಅದಕ್ಕೆ ಇದು ಸಾಹಿತ್ಯ ತುಂಬ ಚೆನ್ನಾಗಿತ್ತು ಇದು ತುಂಬ ಅದ್ಭುತವಾಗಿತ್ತು ಆ್ಯಂಡ್ ಆಯ್ತಪ್ಪ ಕೊಡ್ತೀನಿ ಇವತ್ತು ಇವತ್ತು ಫ್ರೀ ಇದ್ದೀನಿ ಮಧ್ಯಾಹ್ನವರೆಗೂ ಬಂದು ಆಡ್ಬಿಡ್ತೀನಿ ಇರೋ ಮಗ ಅಂತ ಹೇಳ್ಬಿಟ್ಟು ಬಂದೆ ಬಂದ ಮೇಲೆ ಗೊತ್ತಾಯಿತು ಯಜಮಾನ್ರು ಮ್ಯೂಜಿಡೈರ್ ಇದಾಗಲಿ ಸಾಕಾದ ಕಂಪೋಸ್ ಮಾಡಿದ್ದಾರೆ ಅದ್ಭುತವಾಗಿ ಮಾಡಿದ್ದಾರೆ ಆ್ಯಂಡ್ ಒಳ್ಳೆ ಸಾಂಗು ಸೂಪರ್ ಹಿಟ್ ಸಾಂಗ್ ಆಗುತ್ತೆ ಇದು ಇದಂತೂ ಹಂಡ್ರೆಡ್ ಪರ್ಸೆಂಟ್ ಸೂಪರ್ ಹಿಟ್ ಆಗುತ್ತೆ ಸಾಂಗು ನನಗೆ ನೀನೇ ಬೇಕಿತ್ತಾ ಇದೆಲ್ಲ ಯಾಕೆ ಬೇಕು ಚೆನ್ನಾಗಿದೆ ಸಿಕ್ಕರೆ ಸಿಕ್ಕರೆ ಒಳ್ಳೆ ಹುಡುಗ ಸಿಕ್ಕರೆ ಸಿಕ್ಕರೆ ಅಲ್ಲ ಮ್ಯೂಸಿಕ್ ಡೈರ್ ಆಡ್ತಾರೆ ನಾನು ನಾನು ಆಡೋದಲ್ಲ ಆಲ್ಮೋಸ್ಟ್ ಆಲ್ ಮಗ ನಾನು ಫಸ್ಟ್ ಆಫ್ ಆಲ್ ಮ್ಯೂಸಿಕ್ ಡಾಕ್ಟರ್ಗಳು ಬಂದು ನೋಡಿದ ತಕ್ಷಣ ಫಸ್ಟೇ ಹೇಳ್ಬಿಡ್ತೀನಿ ನಾನು ಸಿಂಗರ್ ಅಲ್ಲ ಮೊದಲನೇದಾಗಿ ಐ ಡೋಂಟ್ ನೋ ಮ್ಯೂಸಿಕ್ ಸಂಗೀತ ನನಗೆ ಗೊತ್ತಿಲ್ಲ ಆಮೇಲೆ ಸಾರಿ ಗಾಮ ಅನ್ನೋದು ನಾನು ನಿಜವಾಗ್ಲೂ ಗೊತ್ತಿಲ್ಲ ನನ್ಗೆ ಗಮ್ಸಲೇಕ ಸರ್ ಯಾವಾಗಲೂ ಹೇಳ್ತಾರೆ ಬಲ್ ಮಗ ನಿನ್ಕೊ ನೀನು ಅಂಗ್ಬಿಟ್ಟು ಹಂಗ್ಬಿಟ್ಟು ಆಡ್ಬಿಟ್ಟಿಯಾ ಹಂಗನ್ಬಿಟ್ಟು ಹಂಗ್ಬಿಟ್ಟು ಇಟ್ಟಾಗೋ ನೀನು ಸಾಂಗು ಅಂತ ನಂಗೆ ದೇವರಾನೇ ಗೊತ್ತಿಲ್ಲ ಮೊದಲ ಪ್ರಾಮಿಸ್ ಗೊತ್ತಿಲ್ಲ ನನಗೆ ಬಟ್ ಬರ್ತೀನಿ ನಿಂತ್ಕೊಂಡು ಹಾಡ್ತೀನಿ ಅದನ್ನು ಮ್ಯೂಸಿಕ್ ಹಸ್ಗಳು ರೆಡಿ ಮಾಡ್ಕೊಂಡು ಹಾಕ್ತಾರೆ ಆ ಥರ ನನಗೆ ಸಂಗೀತದ ಇದೇ ಗೊತ್ತಿಲ್ಲ ಗಂಧನೇ ಗೊತ್ತಿಲ್ಲ ನಾನೊಂಥರ ಆಡಿಯನ್ಸು ನಾನು ನಿಮ್ಗಳ ಥರ ಸೇಮ್ ನಾನು ಕೇಳ್ತೀನಿ ಚೆನ್ನಾಗಿದೆ ಚೆನ್ನಾಗಿಲ್ಲ ಅನ್ನೋದು ಮಾತ್ರ ಆ ದೇವ್ರು ಕೊಟ್ಟಿರೋ ನನಗೆ ಒಂದು ಇದು ಬಿಟ್ಟರೆ ಮಿಕ್ಕಿದ್ದೇನಿಲ್ಲ ಜನಪದ ಹಿಂಗೆ ಆ ಶೈಲಿಲಿ ಜಾನಪದ ಶೈಲೀಲಿ ನಾನು ಆಡ್ಕೊಂಡು ಹೋಗ್ತೀನಿ ಅಷ್ಟೇ ಸೊ ಅದು ಗೊತ್ತಿಲ್ಲ ಎಲ್ಲ ಕೇಳಿ ಬಾಳಿ ಹಿಟ್ ಮಾಡ್ತಾವ್ರೆ ಕೇಳ್ತಾವ್ರೆ ನಯನ ನಮ್ಮ ಮಸೀಬು ನನ್ನ ತಾಯಿರೋಣ ಲವ್ ಸಾಂಗ್ ಲವ್ ಸಾಂಗ್ ನಾನು ಮೊನ್ನೆನೆ ಹೇಳ್ತಿದ್ದೆ ನಾನು ಹಾಡ್ಬೇಕಾದ್ರೆ ಕೆಲವು ಪದಗಳನ್ನ ಡೈರೆಕ್ಟ್ ಆಗಿ ಅಂದ್ರೆ ಮ್ಯೂಸಿಕ್ ಏರುಪೇರು ಎಲ್ಲ ಗೊತ್ತಿಲ್ಲ ಡೈರೆಕ್ಟ್ ಪದಗಳನ್ನ ಆಡ್ತೀನಿ ನಾನು ಸೊ ಆ ಲವ್ ಸಾಂಗ್ ತುಂಬಾ ಚೆನ್ನಾಗಿ ಮಾಡ್ಯಾರೆ ಸಿಕ್ಕರೆ ಸಿಕ್ಕರೆ ಒಳ್ಳೆ ಹುಡುಗ ಸಿಕ್ಕರೆ ಹುಡುಗಿರು ಅಳ ತೋಡೆ ಬಿಡ್ತಾರೆ ಒಳ್ಳೆ ಹುಡುಗ ಸಿಕ್ಕರೆ ಹುಡುಗಿರು ಅಳ್ಳ ತೋಡೆ ಬಿಡ್ತಾರೆ ಮಕ್ಕಳ ಅವ್ರಿಗೆ ಅವ್ರಿಗೆಲ್ಲ ಅಲ್ಲ ಈಗ ಈಗ ಅವ್ರ ನಿಮ್ಗೆಲ್ಲ ಹೇಳಕ್ ಆಗ್ತದ ಮಕ್ಳ ಹುಡುಗಿ ಹುಡುಗಿರು ಹುಡುಗಿರು ನೋಡಿ ಸಾಹಿತ್ಯ ಯಾರು ರಾಮ ರಾಮ್ ನಾರಾಯಣವ್ರ ಮಗನೇ ರಾಮನಾರಾಯಣ ಹಾ ಅವ್ರು ಬರ್ದವ್ರೆ ನನ್ಕೈಲ ಆಡ್ಸವ್ರೆ ನಾನು ಅದನ್ನ ಇದು ದೊಡ್ಡ ಟ್ರೋಲ್ ಆಯ್ತದ ಏ ಮಾಮನಿ ಮ ಈಗ ಏನ್ ಗೊತ್ತಾಕಂದ ಈ ಟ್ರೋಲು ಅನ್ನೋದು ಮತ್ತೆ ಇನ್ನೊಂದೇನೋ ಕಿಂಡಲ್ ಮಾಡೋದು ಅನ್ನೋದು ಸೊ ಅವ್ರು ಹೊಟ್ಟೆ ತುಂಬಿಸ್ಕೊಳಕ್ ಮಾಡ್ತಾರೆ ಪಾಪ ಅದನ್ನ ಯಾಕೆ ನಾವು ಕಿಂಡಲ್ ಮಾಡ್ಬೇಕು ಮಗ ಈಗ ನಾವು ಹಂಗೇನಾದ್ರೂ ನಮಗೆ ಟ್ರೋಲ್ ಮಾಡಿದೆ ಇಲ್ಲ ನಾವು ಟ್ರೋಲ್ ಆಗ್ತಾಯಿದ್ದೀವಿ ಅಂದರೆ ಅಲ್ಲೆಲ್ಲರ ಗದ್ದೆ ಇದ್ದೆ ಉತ್ಕೊಂಡು ಮನೆಗೇ ಒಳಗಡೆ ಇಟ್ಕೊಂಡು ಆರಾಮಾಗಿ ಸುಮ್ಮನೆ ಎತ್ಕೊಂಡು ಸುಮ್ಮನೆ ಹೋಗಿ ಫ್ಯಾಕ್ಟ್ರಿ ಕೆಲಸ ಬರಬೇಕು ನಾವು ಇರೋ ಜಾಗ ಆ ಥರದ್ದು ನಾವು ಬಂದಿರೋ ಪಬ್ಲಿಕ್ ಆ ಥರದ್ದಂಗೆ ಅಂದ್ಬಿಟ್ಟು ನಾವು ಅವ್ರಿಗೆ ಯಾಕೆ ಬೈಬೇಕು ಅವನು ಅದರಿಂದ ಒಂದು ನಾಲ್ಕು ಕಾಸು ಮಾಡ್ತಾನೆ ಅವನು ಹೊಟ್ಟೆ ತುಂಬುತ್ತೆ ಅಂದರೆ ಸೊ ಪಾಪ ಅವ್ನಿಗೆ ಅಲ್ವಾ ನಾವು ಯಾಕೆ ಇದು ಮಾಡಬೇಕು ಬಟ್ ಕೆಡ್ದಾಗ ಮಾಡಬೇಡಿ ಅಂತಷ್ಟೇ ಕೆಡ್ದಂಗೆ ಮಾಡಬೇಡಿ ಹೆಣ್ಮಕ್ಳ ಬಗ್ಗೆ ಕೆಡ್ದಾಗೆ ಬೈಬೇಡಿ ಹೆಣ್ಮಕ್ಳನ್ನ ಕೆಡ್ದಾಗ ಹೀಯಾಳಿಸ್ಬೇಡಿ ಸೊ ಅದ್ರ ಬಗ್ಗೆ ನನಗೆ ಇದಿದೆ ಆಕ್ಸೆಪ್ಟ್ ಆಗಿದೆ ಬಿಟ್ಟರೆ ಮಿಕ್ಕಿದೆಲ್ಲ ಅವ್ರು ಏನು ಬೇಕಾದ್ರೂ ಮಾಡ್ಕೋಬೋದು ಸಿನಿಮಾ ಚೆನ್ನಾಗಿದೆ ಚೆನ್ನಾಗಿಲ್ಲ ಆಮೇಲೆ ಇನ್ನೊಬ್ರ ಬಗ್ಗೆ ಆಮೇಲೆ ಬೇರೆ ಬೇರೆ ಪೊಲಿಟಿಕ್ಸ್ಗಳ ಬಗ್ಗೆ ಮಾಡ್ತಾರೆ ಅಂಥವೆಲ್ಲ ಮಾಡ್ಕೋಬೋದು ಅವರು ಪರ್ಸ್ನಲ್ಲಾಗಿ ವ್ಯಕ್ತಿಗಳ ವ್ಯಕ್ತಿತ್ವ ವ್ಯಕ್ತಿ ವ್ಯಕ್ತಿಗಳು ಅದ್ರ ಬಗ್ಗೆ ಮಾಡೋದು ಬೇಡ ಅಂತ ನನ್ನ ಒಂದು ಕಳಕಳಿಯ ಮನವಿ ಅದು ಎಕ್ಸ್ಪೆಷಲಿ ಹೆಣ್ಮಕ್ಳ ಬಗ್ಗೆ ಗಂಡು ಮಕ್ಕಳ ಬಗ್ಗೆ ಮಾಡಿದ್ರೆ ಹೆಂಗೆ ಗೊತ್ತ ಮಗ ಹೂ ಅಂದ್ಕೊಂಡು ಹೂ ಅಂದ್ಕೊಂಡು ಸುಮ್ಮನೆ ಅನ್ಕೊಂಡ ಹೊರಸ್ಕೊಂಡು ಹೊಡೈತಾರೆ ಹುಡುಗರು ಅಂತ ಬಗ್ಗೆ ಮಾಡಬಾರ್ದು ತಪ್ಪದು

ನಿಮ್ಮ ಡೇಲಿ ಏನು ಇಲ್ಲಿ ಮತ್ತ ಏನಾದ್ರು ಪ್ಲಾನ್ ಮಾಡ್ಕೊಂಡು ನಂದು ಏನ್ ಮಗನೆ ನಾನು ಸಾಮಾನ್ಯವಾಗಿ ಅಮ್ಮನ್ ತೋಟ ಹೇಳ್ಬೇಕಂದ್ರೆ ಅಮ್ಮನ್ ತೋಟ ಮಾಡಿದೀನಿ ನನ್ನ ತಾಯಿ ಹೆಸರಲ್ಲಿ ಸೊ ಸಾಮಾನ್ಯ ನನ್ನ ಹತ್ರ ನೂರ ಐವತ್ತರ ಮೇಲೆ ಹಸುಗಳಿದೆ ನ ಓನ್ಲಿ ದೇಸಿ ತಳಿ ದೇಶ ಭಾರತದ ಇದು ಅಂತ ಗುಜರಾತ್ ಪಂಜಾಬ್ ಹರಿಯಾಣ ಆ್ಯಂಡ್ ಪಾಕಿಸ್ತಾನದಿಂದ ಬುಲ್ ತರಿಸ್ತೀನಿ ಒಂದು ಪಾಕಿಸ್ತಾನ ಅಲ್ಲಿಂದ ಒಂದು ಲೆಟರ್ ಕೊಟ್ಟು ಅಲ್ಲಿಂದ ಬುಲ್ ತರಿಸಿದ್ದೀನಿ ಸೊ ಈ ಥರ ನನ್ನ ಎಲ್ಲ ಇದಿದೆ ನನಗೇನಂತಂದರೆ ನಾನೇ ಹೋಗಿ ಹಸುಗಳನ್ನ ಪರ್ಚೇಸ್ ಫ್ರೀ ಇದ್ದ ಟೈಮಲ್ಲಿ ಯಾವಾಗ ಫ್ರೀ ಇರ್ತೀನಿ ರಾಜಸ್ಥಾನಕ್ಕೆ ಹೋಗ್ತೀನಿ ಒಂದು ವಾರ ಯಾವಾಗ ಫ್ರೀ ಇರ್ತೀನಿ ಗುಜರಾತ್ಗೆ ಹೋಗ್ತೀನಿ ಈ ಥರ ನಾನು ಯಾವಾಗ ಫ್ರೀ ಇರ್ತೀನಿ ಒಂದು ವಾರ ಇರೋಲ್ಲ ಆರಾಮಾಗಿ ಚಡ್ಡಿ ಹಾಕೊಂಡು ಟವಲ್ ಹಾಕೊಂಡು ನೀಟಾಗಿ ಒಂಟ್ರೆ ರಸ್ತೆಯಲ್ಲಿ ಮುಗೀತು ನಾನು ಹಸುಗಳನ್ನ ಪಿಕ್ ಮಾಡ್ಕೊಂಡು ನಾನು ತಗೊಬಂದು ಇದು ಮಾಡ್ತೀನಿ ಆ ನನ್ನ ತಾಯಿ ಹೆಸ್ರಲ್ಲಿ ಮಾಡಿರೋದ್ರಿಂದ ಸೊ ಅದನ್ನು ಕೆಲವು ಒಂದು ಎಮ್ಮೆ ಏನೋ ತುಂಬ ಒಳ್ಳೆಯ ಅದ್ಭುತವಾಗಿತ್ತು ಒಂದು ಎಮ್ಮೆ ವೈಟ್ ಇದು ಆಮೇಲೆ ನೀವೆಲ್ಲ ತಗೊಂಡೋಗ ನ್ಯೂಸಲ್ಲಿ ಮೊನ್ನೆ ನಮ್ಮ ಇಬ್ಬರು ಇಬ್ಬರು ಮಿನಿಸ್ಟ್ರುಗಳು ಅದೇ ಇದ್ರು ನನಗೆ ಫ್ರೆಂಡ್ಸ್ಗಳು ಏನಪ್ಪಾ ನಿಂದು ಎಮ್ಮೆ ಕಳೆದೋಗಿತ್ತಂತೆ ಸೋಮನೀರಿ ಸೋಮನಿರಿ ಬಾಸ್ ಯಾವ ಎಮ್ಮೆ ಕಳೆದೋಗಿಲ್ಲ ಅಂತ ಹಾಗೆ ಪಾಪ ಅವನಿಗೆ ಏನಾಯ್ತು ಗ ಗಿರ್ ಕಾಡಿದೆ ನಿಮಗೆ ಗುಜರಾತ್ ಗಿರ್ ಕಾಡಿದ್ರೆ ಅಲ್ಲಿ ಎಮ್ಮೆ ಸ್ವಲ್ಪ ಪ್ರಾಬ್ಲಮ್ ಆಗಿತ್ತು ಸೊ ಅವನು ಫೋನ್ ಆಫ್ ಮಾಡ್ಕೊಂಡಿದ್ದ ಸೊ ಆ ದೃಷ್ಟಿಯಿಂದ ಏನಾಯಿತು ನಾನು ಅವ್ನು ಹೇಳಿದೆ ಮೂರು ದಿವಸ ಫೋನ್ ಆಫ್ ಮಾಡ್ಕೊಬಿಟ್ಟಿದ್ದ ಬಟ್ ಅದನ್ನ ಎಮ್ಮೆ ಪರ್ಟಿಕ್ಯುಲರ್ ಬೇಕೆ ಆಗಿತ್ತು ನನಗೆ ಅದು ವಿಡಿಯೋ ನಿಮ್ಗೆ ಐ ತಿಂಕ್ ಕಳಿಸ್ತೀನಿ ತುಂಬ ಚೆನ್ನಾಗಿದೆ ಮುದ್ದು ಮುದ್ದಾಗಿದೆ ನೋಡೋಕ್ಕೆ ಸೀಸ್ ಅವ್ರು ಪ್ರೆಗ್ನೆಂಟ್ ಇದ್ಲು ಸೊ ಅವನು ರೈತ ಆ ಬೇಸಿಕಲಿ ನನಗೆ ಕೊಡೋಕ್ಕೆ ಅಂತ ಒಪ್ಕೊಂಡಿದ್ದೆ ನಾನು ದುಡ್ಡು ಕೊಟ್ಟಿದ್ದೆ ನಾನು ದುಡ್ಡು ಅವನ ಅಕೌಂಟ್ಗೆ ಹಾಕಿಲ್ಲ ಇವನು ಅಕೌಂಟ್ಗೆ ಹಾಕಿದ್ದೆ ಇವನೇನು ಮಾಡ್ಬಿಟ್ಟಿಯಾನೆ ಸೊ ಅಲ್ಲಿ ತೊಗೊಂಡು ಕೊಡಲಿಲ್ಲ ಸೊ ಅಲ್ಲಿ ಹೋಗಿಲ್ಲ ಸೊ ಇವನು ಇಲ್ಲಿ ತೊಗೊಂಡೆ ಕೊಡಲಿಲ್ಲ ಎಮ್ಮೆ ಇಲ್ಲಿದೆ ಇವನು ರೈತ ಸೊ ಹಿಂಗಾಗಿ ಇವನು ಇರೋ ಕಾರಣದಿಂದ ನಾನೇನು ಮಾಡಿದೆ ಡೈರೆಕ್ಟಾಗಿ ಪೊಲೀಸ್ ಕಂಪ್ಲೇಂಟ್ ಕೊಡ್ತೀನಿ ಕಣ ನಿನ್ನ ಮೇಲೆ ಅಂತ ಬಿಟ್ಟು ಸೊ ಅವನ ಮೇಲೆ ಜಸ್ಟ್ ಒಂದು ಹಾಕ್ತೆ ಬಟ್ ಆ ಎಮ್ಮೆ ತರಿಸ್ತೇನೆ ನಾನು ಅದನ್ನು ಹಂಡ್ರೆಡ್ ಪರ್ಸೆಂಟ್ ತರಿಸ್ತೆ ನಿಮ್ಮೆಲ್ಲರೂ ಒಂದು ಸರ್ ಕರ್ಕೊಂಡು ಕರ್ಕೊಂಡೋಗ್ತೀನಿ ಕರ್ಕೊಂಡೋಗಿ ತೋರಿಸ್ತೀನಿ ತುಂಬ ಚೆನ್ನಾಗಿದೆ ಸೊ ನೈಸ್ ನನ್ನ ತಾಯಿ ಹೆಸರು ಮಾಡಿದ್ದೀನಿ ಅಷ್ಟು ಬಿಟ್ರೆ ಪಾಪ ಅವನ ಮೇಲೆ ಯಾಕಪ್ಪ ರೈತರುಗಳ ಮೇಲೆ ನಮಗೆ ಯಾಕೆ ನಾವೇ ರೈತರುಗಳು ಅಲ್ವಾ ಮೈ ನಡೀತಾ ಇದೆ ಅಮ್ಮನ ತೋಟದ್ದು ಅಂದರೆ ಡೈರಿದು ಇದನ್ನು ಬಿಟ್ಟಿದ್ದೀವಿ ಸೊ ಈಗ ಒಂದು ತಿಂಗಳಾಗಿದೆ ಆ್ಯಂಡ್ ಮ್ಯಾನುಫ್ಯಾಕ್ಚರಿಂಗ್ ಅಲ್ಲೇ ಅಂದರೆ ಹೆಂಗೆ ಅಂದರೆ ಅದು ಪ್ಯೂರ್ ಆಯುರ್ವೇದಿಕ್ ಇದ್ರ ಥರ ಬಿಟ್ಟಿದ್ದೀವಿ ನಾಡ್ಲಿಕ್ಕೆ ಎನಿ ಮಿಕ್ಸಿಂಗ್ ಆಗಲಿ ನಾಡ್ಲಕ್ಕೆ ಎನಿ ತಿಂಗ್ಳು ಇದ್ದಲ್ಲ ಇಲ್ಲಿ ಕರೆದ್ರೆ ಹಾಲನ್ನ ಜಸ್ಟ್ ಟೆನ್ ಮಿನಿಟ್ಸಲ್ಲಿ ಕ್ರೀಮ್ ಬರುತ್ತೆ ಜಸ್ಟ್ ಟೆನ್ ಮಿನಿಟ್ಸಲ್ಲಿ ಬರುತ್ತೆ ತ್ರೀ ಅವರ್ಸಲ್ಲಿ ತುಪ್ಪ ಬರುತ್ತೆ ಅಲ್ಲೇ ಎಲ್ಲ ಮಿಷಿನರಿಗಳು ಸೊ ಅಲ್ಲೇ ಹಂಗೆ ಬರುತ್ತೆ ಪ್ಯೂರ್ ಒರಿಜಿನಲ್ ಅಲ್ಲೇ ವಿಳ್ಯದಲ್ಲೇ ಅಲ್ಲೇ ಬೆಳೆದಿದ್ದೀವಿ ನಮ್ಮ ಹತ್ರನೇ ಆಮೇಲೆ ಹರ್ಷಣಾಗಲಿ ಅಲ್ಲೇ ಬೆಳೆದಿದ್ದೀವಿ ಎಲ್ಲ ಅಲ್ಲೇ ಇದಾಗಿ ರೆಡಿಯಾಗಿ ಬರುತ್ತೆ ಸೊ ಒಳ್ಳೇದಾಗ್ಲಿ ಎಲ್ಲಾರ್ಗು ಅಂತ ಯಾಕಂದ್ರೆ ನನ್ನ ತಾಯಿ ಲಾಸ್ಟ್ ಲಾಸ್ಟ್ ಮೂಮೆಂಟಲ್ಲಿ ಯಾಕೆ ಹೇಳ್ತೀನಿ ಅಂತ ಇದನ್ನು ಅಂದರೆ ನಾನು ಹೇಳ್ಬೇಕು ಅಂತ ಇದೇನಿಲ್ಲ ನಮ್ಮಮ್ಮಂಗೆ ಡಾಕ್ಟರ್ ಹೇಳಿದ್ರು ಕೊನೆಯಲ್ಲಿ ಈ ನಾಟಿ ತುಪ್ಪನ ತಿನ್ನಿಸಿ ಅವ್ರಿಗೆ ಕ್ಲಿಯರ್ ಆಗುತ್ತೆ ಅಂತ ನಮ್ಮಮ್ಮಂಗೆ ಇನ್ನು ಒಂದು ತಿಂಗಳಿತ್ತು ಅದನ್ನು ಎಲ್ಲ ಕಡೆ ಹುಡ್ಕಿದ್ವಿ ನಾವು ನಮ್ಮೂರಲ್ಲಿ ಊರಲ್ಲಿ ಹುಡ್ಕಿದ್ವಿ ನಾಟಿ ಹಸು ತುಪ್ಪ ಎಲ್ಲೂ ಸಿಕ್ತಿರ್ಲಿಲ್ಲ ಯಾಕೆಂದರೆ ನಾಟಿ ಹಸು ಹಾಲು ಕೊಡೋದೇ ನಿಮಗೆ ಒಂದು ಲೀಟ್ರ್ ಒಂದೂವರೆ ಲೀಟರ್ ಎರಡು ಲೀಟ್ರ್ ಅವರು ಮಕ್ಕಳಿಗೆ ಮನೆಗೆ ಆಗುತ್ತೆ ಹಾಲು ತುಪ್ಪ ಹೆಂಗೆ ಮಾಡ್ತಾರೆ ಅವರು ಯಾಕೆ ನನ್ನ ಹತ್ರನೂ ಹಸುಗಳಿದೆ ಸೊ ಅದು ಆ ಟೈಮಿಂದ ನನಗೆ ಮೈಂಡಲ್ಲಿತ್ತು ಪ್ರತಿಯೊಬ್ಬರಿಗೂ ಅದು ಸಿಗಬೇಕು ಪ್ರತಿಯೊಬ್ಬರಿಗೂ ಅಂತಲೇ ಒಂದು ಇದಕ್ಕೆ ನಮ್ಮಮ್ಮನ್ನ ಜ್ಞಾಪಕಲ್ಲಿ ಸೊ ಅಮ್ಮನ ತೋಟ ಅಂತ ಮಾಡಿ ಅದರಲ್ಲಿ ಅದನ್ನು ಲಾಂಚ್ ಮಾಡಿಬಿಟ್ಟಿದ್ದೀನಿ ಅದ ಅದರಿಂದ ಚೆನ್ನಾಗಿ ಇದಾಗ್ತಿದೆ ಒಂದು ಅದನ್ನು ಟ್ರಸ್ಟೂ ಮಾಡ್ತಾಯಿದ್ದೀನಿ ಅಂದರೆ ನನ್ನ ಟ್ರಸ್ಟ್ ಇದೆ ನಾನು ಯಾವುದೇ ಸಾಂಗ್ ಆಡಲಿ ಯಾವುದೇ ಇದಾಗಲಿ ಅದನ್ನು ನಾನು ದುಡ್ಡು ತಗೊಳಲ್ಲ ಆ ಇದರಿಂದ ಬೇರೆಯವ್ರಿಗೆ ದುಡ್ಡು ಹೋಗುತ್ತೆ ಸೊ ಎಜುಕೇಷನ್ಗಾಗಲಿ ಅಲ್ಲಿ ಬೇರೆ ಬೇರೆ ಇದಕ್ಕಾಗಲಿ ಹಾಸ್ಪಿಟ್ಲ್ಗಾಗಲಿ ಯಾರೇ ಬಂದರೂ ನನ್ನ ಮನೆ ಹತ್ರ ಆಗಲಿ ನನ್ನ ಜೊತೆ ಯಾರೇ ಬಂದರೂ ನಾನು ಹಾಸ್ಪಿಟ್ಲಿಗೆ ಗೌರ್ಮೆಂಟ್ ಕಡೆಯಿಂದ ಆದರೂ ಮಾಡಿಸ್ಕೊಡ್ತೀನಿ ನನ್ನ ಕಡೆಯಿಂದ ಏನಾದರೂ ಮಾಡಿಸ್ಕೊಡ್ತೀನಿ ಸೊ ಅಷ್ಟು ಸದ್ಯಕ್ಕೆ ನನ್ನ ಅಮ್ಮನ ತೋಟದಿಂದ ನಡೀತಾ ಇದೆ ಸರ್ ಈಗ ಶೈಮಲ್ಲ ಹೆಂಗೆ ಸರ್ ಈಗ ಶುರು ಒಂದು ಟೀಮ್ ಇದೆ ಅದನ್ನು ಮೇಂಟೈನ್ ಮಾಡೋಕ್ಕಾಗಲ್ಲ ಮಗ ಮೂರೈವತ್ತು ವರ್ಷ ಇದೆ ಅಲ್ಲಿ ಅದನ್ನು ಮೇಂಟೈನ್ ಮಾಡೋಕ್ಕಾಗಲ್ಲ ಅದಕ್ಕೊಂದು ಟೀಮ್ ಇದೆ ಅದಕ್ಕೊಂದು ಮೂರು ಫ್ಯಾಮಿಲಿ ಇದಾರೆ ಆಮೇಲೆ ಅಲ್ಲೊಂದು ತೋಟದಲ್ಲಿ ನಮ್ಮ ಒಂದು ಟೀಮ್ ಇದೆ ನನ್ನ ರಿಲೇಟಿವ್ ಒಂದು ಟೀಮ್ ಇದೆ ಇಲ್ಲಿ ಬೆಂಗಳೂರಲ್ಲಿ ಅದಕ್ಕೆ ಒಂದು ಟೀಮ್ ಇದೆ ಸೊ ಅವ್ರು ನೋಡ್ಕೊತಾರೆ ಸಂಡೇ ಮಾತ್ರ ಯಾವ ಶೂಟಿಂಗ್ ಇರಲಿ ಏನಿರಲಿ ಸಂಡೇ ಅಲ್ಲಿರ್ತೀನಿ ನಾವು ಅವ್ರನ್ನೆಲ್ಲ ಮಾತಾಡ್ಸ್ಕೊಂಡು ಅವರೆಲ್ಲ ಹೆಂಗಿದ್ದಾರೆ ಎಲ್ಲ ಮೇವೆಲ್ಲ ಚೆನ್ನಾಗಿ ಆಗ್ತೀಯಾರ ಚೆನ್ನಾಗಿ ಮೈ ತೊಳ್ದೀಯಾರ ಎಲ್ಲ ಚೆನ್ನಾಗಿ ನೋಡ್ಕೊಳ್ತೀರ ಸಂಡೇ ಸಂಡೇ ಮಾತ್ರ ಹಂಡ್ರೆಡ್ ಪರ್ಸೆಂಟ್ ಹೋಗೇ ಹೋಗ್ತೀನಿ ಸರ್ ಹಾಡೋ ಮುಂಚೆ ನೀವು ಈ ಚಿತ್ರ ತಂಡದ ಜೊತೆ ಮಾತಾಡಿರ್ತೀರ ಹೇಗಿರುತ್ತೆ ಕತೆ ಏನಿರುತ್ತೆ ಅಂತ ಹೇಳಿ ನನ್ಗೆ ಆಲ್ಮೋಸ್ಟ್ ಅಲ್ಲಿ ನಾವು ಹೊಸ ಹೊಸಪನೆ ಇದರಲ್ಲಿ ನಾನು ಹೊಸಪನೆ ಬಂದು ಆಡೋದು ಬಟ್ ಸಾಂಗ್ ತುಂಬ ಚೆನ್ನಾಗಿದೆ ಮಗನೆ ಇದರಲ್ಲಿ ಅದ್ಭುತವಾದ ಸಾಂಗು ತುಂಬ ಚೆನ್ನಾಗಿ ಕಂಪೋಸ್ ಮಾಡಿದ್ದಾರೆ ಸುಮ್ರಮ್ ರಿಯಲಿ ಫೆಂಟಾಸಿಕ್ ಆಗಿ ಮಾಡಿದ್ದಾರೆ ಎಲ್ಲೋ ಒಂದ್ ಕಡೆ ಅಯ್ಯೋ ಇದು ನನಗೆ ಸಿಕ್ಬಾರ್ದಾಗಿದ್ದ ಸಾಂಗು ಅನಿಸ್ತದೆ ಯಾಕೆಂದ್ರೆ ಸೊ ಸಾಹಿತ್ಯ ಮತ್ತೆ ಕಂಪೋಸಿಂಗು ಸ್ಟೈಲ್ ಇದೆಲ್ಲ ಎಲ್ಲ ತುಂಬ ಚೆನ್ನಾಗಿದೆ ಆಫ್ಟರ್ ಲಾಂಗ್ ಟೈಮ್ ಏಕಲವೆದಲ್ಲಿ ಅನಿತಾ ಅನಿತಾ ಕೇಳಿದಿರ ನೀವು ಸಾಂಗ್ ಅದಾದ್ಮೇಲೆ ಈ ಸಾಂಗ್ ಇಟ್ಟಾಗುತ್ತೆ ಹಂಡ್ರೆಡ್ ಪರ್ಸೆಂಟ್ ಅಷ್ಟು ಸಾಹಿತ್ಯ ಮತ್ತು ಕಂಪೋಸಿಂಗ್ ತುಂಬ ಪವರ್ಫುಲ್ ಆಗಿದೆ ಆಮೇಲೆ ಎಲ್ಲರೂ ಹೊಸಬ್ರಂತೇನಿರ್ಬೋದು ಭತ್ತನೆ ಇದ್ರೆ ನೀವು ನೋಡಿದ್ರೆ ಈಗ ಒಳ್ಳೊಳ್ಳೆ ಪಿಕ್ಚರ್ಗಳು ಹೋಗ್ತಿದೆ ನಾನು ರಿಲೀಸ್ ಮಾಡೋಕ್ಕೆ ಮುಂಚೆನೇ ರಾಜಭಸಶೆಟ್ ಸಿನಿಮಾನ ಅದು ಕೇಳಿದ್ರು ನನಗೆ ನಿಮ್ದು ಯಾವ್ದು ಸಿನ್ಮಾಗಳು ಬಂದ್ಬಿಡ್ತವೆ ಅದ್ರ ಮಧ್ಯೆ ಯಾವುದೋ ಒಂದು ಸಣ್ಣ ಸಿನಿಮಾ ಬರ್ತದೆ ಸಣ್ಣ ಸಿನಿಮಾ ರಿಲೀಸ್ ಮಾಡೋಂಥ ಪ್ಲಾನ್ ಮಾಡ್ತಾ ನಿಮ್ಗೆ ಸಣ್ಣ ಸಿನಿಮಾ ಆಯಿತಾ ಅದು ಅಲ್ವಾ ಹಾಗೆ ಸಿನಿಮಾ ಯಾವುದರಲ್ಲಿ ಹೊಸಬರು ಸಣ್ಣವರು ಎಲ್ಲ ಹೊಸಬರು ಪ್ರೇಮ್ ಸರ್ ಅಂದು ಅಂದರು ನಾನೇ ಅವಾಗ ಸಿನಿಮಾ ಬಿಫೋರ್ ರಿಲೀಸ್ ಆಗಿ ಮುಂಚೆ ನೋಡಿ ಬಂದೆ ಸೂಪರ್ ಹಿಟ್ ಆಗುತ್ತೆ ಹೋಗಿ ಈ ಸಿನಿಮಾ ಅಂತ ಬಂದೆ ನಾನು ಹಂಗೆ ಸಣ್ಣದು ಗಿಡ ಅಂತೇನಿಲ್ಲ ಹೊಸೊಬ್ಬರು ಹಳಬರು ಅಂತೇನಿಲ್ಲ ಸೊ ಯಾವುದು ಬೆಸ್ಟು ಆಡಿಯನ್ಸ್ಗೆ ರೀಚ್ ಆಗುತ್ತೆ ಅದು ಯಾವ್ದಾದ್ರೂ ಹಿಟ್ಟಾಗೇ ಆಗುತ್ತೆ ಮಗನೇ ಈ ಏನ್ ಹೇಳೋದು ಜನ್ರೇಷನ್ ಬಗ್ಗೆ ಎಲ್ಲ ನೋಡ್ತಾ ಆಮೇಲೆ ನೀವು ಬೇರೆ ಯೂಟ್ಯೂಬಲ್ಲಿ ಹಾಕ ಹೊಡಿತಾ ಕೂತಿರ್ತೀರ ಈಗ ಮಗ ನೋಡೋ ಹಂಗೆ ಮಾತಾಡೋಣ ಅಂತಾರೆ ಯಾಕಪ್ಪ ಬೇಕು ಮಗ ಯಾವ ಜನ್ರೇಷನ್ ಏನೇ ಬರಲಿ ಪ್ರೀತಿ ಎಮೋಷನ್ಸ್ ಲವ್ ಆ್ಯಂಡ್ ಎಮೋಷನ್ಸು ಸಂಬಂಧಗಳಿಗಂತೂ ಈ ಭೂಮಿ ಇರೋವ್ರಿಗೂ ಇದ್ದೇ ಇರತ್ತೆ ಮಗನೇ ಅದಕ್ಕಂತೂ ಬೆಲೆ ಕಟ್ಟೋಕ್ಕಾಗಲ್ಲ ಸೊ ನಾವೇನೇ ಏನು ಹೇಳ್ತೀವಲ್ಲ ತುಂಬ ಲೋಕಲ್ಲಾಗಿ ಮ್ಯೂಸಿಕ್ ಮಾಡಿ ತಿಳಿ ವೆಸ್ಟರ್ನಾಗೆ ತೊಗೊಂಡೋಗಿ ಮಾಡಿ ವೆಸ್ಟರ್ನ್ ಯಾವತ್ತೂ ಉಳಿಯೋದೇ ಇಲ್ಲ ಉದಾಹರಣೆಗೆ ಲೋಕಲ್ಲೇ ಉಳಿಯೋದು ಲೋಕಲ್ ಇವತ್ತಿನವರೆಗೂ ಲೋಕಲ್ ಯಾಕೆ ನೂರು ವರ್ಷ ಆದರೂ ಕೇಳ್ತೀವಂದರೆ ಕುಲದಲ್ಲಿ ಕೀಳ ಓದೋ ವೆಸ್ಟರ್ನ್ ಇದೆ ಅದರಲ್ಲಿ ಇವತ್ತು ಟಿಲ್ ಟುಡೇ ನೂರು ವರ್ಷ ಆದರೂ ಇವತ್ತು ಟಿಲ್ ಟುಡೇ ಎಂತೆಂಥ ಸಾಂಗ್ಗಳು ಹಂಸಲೇಖ ಮಾಡಿರೋದು ಅದ್ಭುತ ಸಾಂಗ್ಗಳು ಇಳಿಯರಾಜವರು ಹಂಸಲೇಖರಲ್ಲಿ ಅಂದರೆ ಆ ಥರ ಪ್ರೀತಿನೂ ಹಂಗೆನೇ ಜಸ್ಟ್ ಒನ್ ಡೇ ಸೆಕೆಂಡ್ ಡೇ ಥರ್ಡ್ ಡೇ ಹೋಯ್ತಾ ಇರ್ತದೆ ಫೋರ್ತ್ ಡೇ ಯಾರು ಇರೋಲ್ಲ ಯಾಕೆಂದರೆ ವ್ಯಾಲ್ಯೂಸ್ ಇರಲ್ಲ ಸಂಬಂಧಗಳಿಗೆ ವ್ಯಾಲ್ಯೂಸ್ ಇಲ್ಲ ಅಂದ್ರೆ ಅದು ಇರೋದೇ ಇಲ್ಲ ಸೊ ಅಂದ್ರಲ್ಲಿ ಅವ್ರವ್ರಿಗೆ ಬಿಟ್ಟಿದ್ದು ಟೈಮ್ ಪಾಸ್ಗೆನೋ ಮಾಡ್ತಾರೆ ಮಾಡೋರು ಮಾಡ್ಕೊಳ್ಳಿ ನಮ್ಗೆ ಯಾಕೆ ಅದನ್ನ ಹೇಳಿದ್ರೆ ನಮ್ಮ ಕಷ್ಟ ಅವನಿಗೆ ಏನೇ ಆಗುತ್ತೋ ಒಂಥರ ಯಾಕೆ ಬೇಕು ಅಲ್ವಾ ಮಕ್ಳು ಹಾಕಿರ್ತಾರೆ ನಾನೊಂದು ಹತ್ತು ಲಕ್ಷ ಕೇಳ್ತೀನಿ ಕೊಡಲ್ವಾ ಕೊಡಲ್ವಾ ಅಲ್ಲ ನೀವು ನೀವು ಬಾಂಬೆಲೆ ಐದು ಲಕ್ಷ ಆರು ಲಕ್ಷ ಕೊಡ್ತೀನಿ ಹೌದು ಹತ್ತು ಲಕ್ಷ ಕೊಡ್ಲೇಬೇಕು ನನಗೆ ಇಲ್ಲಾಂದ್ರೆ ಆಡೋದಿಲ್ಲ ನಾನು ನಾನು ಏನೇ ತಗೊಂಡ್ರು ಮಗನೇ ಟ್ರಸ್ಟ್ ಮಾಡಿದೀನಿ ಕಂದ್ ಟ್ರಸ್ಟ್ ಕೊಡ್ತಾರೆ ಟ್ರಸ್ಟ್ ಅಕೌಂಟ್ಗೆ ಹಾಕ್ತಾರೆ ಸೊ ಅದರಿಂದ ಹೋಗ್ತಾ ಇರ್ತೀನಿ ಮಗನೇ ನಾನು ಪಬ್ಲಿಷ್ ತಗೊಳಲ್ಲ ಪಬ್ಲಿಸಿಟಿ ಇನ್ಮೇಲೆ ತಗೋತೀನಿ ಮಗ ಯಾರ್ಯಾರ ಚೆಕ್ ಕೊಡ್ತೀನಿ ಯಾರಿಗೆ ತಗೋಬೇಕು ಈಗ